ಹಾಯ್ ಫ್ರೆಂಡ್ಸ್, ಇದು ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ceo ಪ್ರತಿದಿನ ಪಡೆಯುವ ಸಂಬಳ ನಲವತ್ತೆಂಟು ಕೋಟಿ ರೂಪಾಯಿ. ಹಾಗಾದರೆ ನಂಬ್ತೀರಾ? ಹಾಗಾದರೆ ಇದು ಏನು ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ಇವರ ರಹಸ್ಯ ನೋಡೋಣ. ಭಾರತದ ಮುಖೇಶ್ ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಅಜೀಂ ಪ್ರೇಮ್ಜಿ, ನಾರಾಯಣ್ ಮೂರ್ತಿ, ಅಮೆರಿಕದ ಸುಂದರ್ ಪಿಚೈ, ಸತ್ಯ ನಾದೆಲ್ಲಾ, ಟಿ ಡಿ ಕುಕ್ ಹೀಗೆ ಹಲವು ಉದ್ಯಮಿಗಳು ಸಿಇಒಗಳ ಸಂಬಳ ಕೋಟಿ ಕೋಟಿ ರೂಪಾಯಿ ಲೆಕ್ಕಾಚಾರದಲ್ಲಿದೆ. ಆದರೆ ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ceo ಯಾರು ಗೊತ್ತಾ? ಈ ವ್ಯಕ್ತಿಯ ವಾರ್ಷಿಕ ಸಂಬಳ ಬರೋಬ್ಬರಿ ಹದಿನೇಳು ಸಾವಿರದ ಐದುನೂರು ಕೋಟಿ ರೂಪಾಯಿ. ಅಬ್ಬಾ, ಇದೇನು ಅಂತ ನೀವು ಕನ್ಫ್ಯೂಸ್ ಆಗಬೇಡಿ. ಹಾಗಾದರೆ ಬನ್ನಿ ನೋಡೋಣ ಏನು ಅಂತ. ಹೌದು, ಭಾರತೀಯ ಮೂಲದ ಕ್ಯಾಲಿಫೋರ್ನಿಯಾದ ಕ್ವಾಂಟಮ್ ಸ್ಕೇಪ್ಸ್ ಫೌಂಡರ್ ಮತ್ತು ಮಾಜಿ ceo ಜಗದೀಪ್ ಸಿಂಗ್ ಅವರು ಪ್ರತಿದಿನ ಪಡೆಯುತ್ತಿದ್ದ ಸಂಬಳ ಬರೋಬ್ಬರಿ ನಲವತ್ತೇಳು ಕೋಟಿ ರೂಪಾಯಿ. ನವದೆಹಲಿಯಲ್ಲಿ ಜನಿಸಿದ್ದ ಜಗದೀಪ್ ಸಿಂಗ್ ಅಮೆರಿಕದ ಮೇರಿಲ್ಯಾಂಡ್ ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಪದವಿ ಪಡೆದಿದ್ದರು. ನಂತರ ಇವರು ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಮಾಸ್ಟರ್ ಡಿಗ್ರಿ ಪಡೆದಿದ್ದರು. ಬಳಿಕ ಬರ್ಕಾಯ ಸ್ಕೂಲ್ ಆಫ್ ಬಿಸ್ನೆಸ್ ವಿವಿಯಲ್ಲಿ ಎಂ ಬಿ ಎ ಪದವಿ ಪಡೆದಿದ್ದರು. ಸನ್ ಮೈಕ್ರೋಸಿಸ್ಟಮ್ಸ್, ಸಿಯೆನಾ ಸೇರಿದಂತೆ ವಿವಿಧ ಕಂಪನಿಗಳಲ್ಲಿ ಹಲವು ಸ್ತರದ ಹುದ್ದೆಗಳಲ್ಲಿ ಸಿಂಗ್ ಕಾರ್ಯನಿರ್ವಹಿಸಿದ್ದರು. ಅಲ್ಲದೆ ಏರ್ಸಾಫ್ಟ್, ಲೈಟರ್ಸ್ ನೆಟ್ವರ್ಕ್ಸ್ ಹಾಗೂ ಇನ್ಫಿನೆರಾ ಸೇರಿದಂತೆ ಹಲವು ಕಂಪನಿಗಳ ಸ್ಥಾಪಕರಾಗಿದ್ದಾರೆ ಜಗದೀಪ್ ಸಿಂಗ್. ತಂತ್ರಜ್ಞಾನ ಮುಂದುವರೆದಂತೆ ಸಿಂಗ್ ಅವರು ಕೂಡ ಬ್ಯಾಟರಿ ತಂತ್ರಜ್ಞಾನ ಕ್ಷೇತ್ರದತ್ತ ಮುಖ ಮಾಡಿದ್ದರು. ಎರಡು ಸಾವಿರದ ಹತ್ತರಲ್ಲಿ ಭವಿಷ್ಯದ ದೃಷ್ಟಿಕೋನದಿಂದ ಕ್ವಾಂಟಮ್ ಸ್ಕೇಪ್ಸ್ ಎಂಬ ಇ ವಿ ಕಂಪನಿಯನ್ನು ಸ್ಥಾಪಿಸಿದ್ದರು. ಈ ಟೆಕ್ ಇಂಡಸ್ಟ್ರಿಗೆ ವೋಕ್ಸ್ ವ್ಯಾಗನ್ ಮತ್ತು ಮೈಕ್ರೋಸಾಫ್ಟ್ ಮಾಜಿ ceo ಬಿಲ್ ಗೇಟ್ಸ್ ಕೂಡ ಬಂಡವಾಳ ಹೂಡಿದ್ದರು ಎಂಬುದೇ ವಿಶೇಷವಾಗಿದೆ. ಕ್ವಾಂಟಮ್ ಸ್ಕೇಪ್ ಕಂಪನಿಯಲ್ಲಿ ಜಗದೀಪ್ ಸಿಂಗ್ ಅವರು ಎಲೆಕ್ಟ್ರಿಕ್ ವಾಹನಗಳ ಸಾಲಿಡ್ ಬ್ಯಾಟರೀಸ್ಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಈ ಬ್ಯಾಟರಿಗಳು ಎಲೆಕ್ಟ್ರಿಕ್ ವಾಹನಗಳ ಪರ್ಫಾರ್ಮೆನ್ಸ್ ದಿಕ್ಕನ್ನೇ ಬದಲಿಸಿಬಿಟ್ಟಿತು.
ಲಿಥಿಯಂ ಅಯಾನ್ ಬ್ಯಾಟರೀಸ್ಗಳ ಅಳವಡಿಕೆಯಿಂದ ಇ ವಿ ವಾಹನಗಳ ಸುರಕ್ಷತೆ ಹಾಗೂ ವೇಗದ ಚಾರ್ಜಿಂಗ್ನಿಂದ ಗುಣಮಟ್ಟ ಹೆಚ್ಚಲು ಕಾರಣವಾಗಿತ್ತು.
ಸಿಂಗ್ ಸಮರ್ಥ ನಾಯಕತ್ವದ ಪರಿಣಾಮ ಕ್ವಾಂಟಮ್ಸ್ಕೇಪ್ ಕಂಪನಿ ಇವಿ ಕ್ಷೇತ್ರದಲ್ಲಿ ಅತಿ ವೇಗದ ಬೆಳವಣಿಗೆ ಕಂಡಿದ್ದು, ಅವರ ನೂತನ ಆವಿಷ್ಕಾರ, ಕಂಪನಿಗೆ ನೀಡಿದ ಕೊಡುಗೆ ಪರಿಗಣಿಸಿ ಬೃಹತ್ ಮೊತ್ತದ ಸಂಬಳದ ಪ್ಯಾಕೇಜ್ ನೀಡಿತ್ತು. ಇದು ಅವರನ್ನು ಜಗತ್ತಿನಲ್ಲೇ ಅತಿ ಹೆಚ್ಚು ಸಂಬಳ ಪಡೆದ ceo ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲು ಕಾರಣವಾಗಿದೆ. ಜಗದೀಪ್ ಸಿಂಗ್ ಅವರು ಕ್ವಾಂಟಮ್ಸ್ಕೇಪ್ ceo ಸ್ಥಾನಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜೀನಾಮೆ ನೀಡಿದ್ದರು. ಅವರ ಸ್ಥಾನಕ್ಕೆ ಶಿವ್ ಶಿವರಾಮ್ ಅವರನ್ನು ನೇಮಕ ಮಾಡಲಾಗಿದೆ. ಸಿಂಗ್ ಈಗ ಸ್ಟೆಲ್ತ್ ಸ್ಟಾರ್ಟ್ ಅಪ್ ceo ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಜಗದೀಪ್ ಸಿಂಗ್ ಅವರ ಸಂಬಳ ನಲವತ್ತೆಂಟು ಕೋಟಿ ರೂಪಾಯಿ. ಇವರು ceo ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.